ಎಲ್ಲಿ ಸ್ವಚ್ಛತೆ ಐತೆ ಅಲ್ಲಿ ದೇವ್ರು ಇರ್ತಾನಂತ. ಸ್ವಚ್ಛನೇ ಇರ್ಲಿಲ್ಲ ಅಂದ್ರ ದೇವ್ರು ಇರುದಿಲ್ಲ. ಅದಕ್ಕ ಹೊರಗೂ ಶುದ್ಧ ಆಗ್ಬೇಕಂತ, ಒಳಗೂ ಶುದ್ಧ ಆಗ್ಬೇಕಂತ ಹೇಳಿಲ್ಲ ಬಸವಣ್ಣವ್ರು. ಏನಂತ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದ್ರ ಹಳಿಬೇಡ. ಇವಿಷ್ಟು ಮಾಡ್ದಂಗಿದ್ದೆ ಅಂದ್ರ ಜಪ ಮಾಡೋದು ಬೇಡ, ತಪ ಮಾಡೋದು ಬೇಡ, ತೀರ್ಥಕ್ಷೇತ್ರಕ್ಕೂ ಹೋಗೋದು ಬೇಡ, ಮುನಿಗ್ ಮುನಿಗೆ ಹೇಳೋದು ಬೇಡ. ಇದು ನೀ ಇಷ್ಟು ಮಾಡ್ಕೊಂಡಿದ್ದು ಬಿಟ್ರ ಇದು ಅಂತರಂಗನೂ ಶುದ್ಧಕತಿ, ನಿನ್ನ ಬಹಿರಂಗನೂ ಶುದ್ಧಕತಿ. ಇದು ಪರಮಾತ್ಮನ ಒಲಿಸಿಕೊಳ್ಳುವ ದಾರಿ, ದಾರಿ, ದಾರಿ. ಪರಮಾತ್ಮನ ಒಲಿಸಿಕೊಳ್ಳುವ ದಾರಿ. ಇದನ್ನು ಸಂಸಾರಿಕರು ಮಾಡಬಹುದು, ಶಿಕ್ಷಕರು ಮಾಡಬಹುದು, ರಾಜಕಾರಣಿಗಳು ಮಾಡಬಹುದು, ನನ್ನಂತ ಸ್ವಾಮಿಗಳು ಮಾಡಬಹುದು, ಯಾರು ಬೇಕಾದ್ರೂ ಮಾಡ್ಬೋದು. ನೀವು ಯಾವ್ಯಾವ ಕಾಯಕ ಮಾಡಾಕತ್ತೀರಿ ಅದನ್ನ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಮಾಡಬೇಕು. ಅದೇ ಸ್ವರ್ಗ, ಅದೇ ಕೈಲಾಸ. ನೋಡಿ, ಬಟ್ಟಿ ತೊಳಿತಿದ್ರು 12ನೇ ಶತಮಾನದಲ್ಲಿ ಒಬ್ಬ ಶರಣ ಬಟ್ಟಿ ತೊಳಿತಿದ್ದ. ಯಾರೋ? ಮಡಿವಾಳ ಮಾಚಯ್ಯ. ಬರೀ ಬಟ್ಟಿ ಆಟ ತೊಳಿಲಿಲ್ಲವ, ಆ ಬಟ್ಟಿ ಕೂಡ ತನ್ನ ಮನದ ಕಲ್ಮಶನು ಕೂಡ ತೊಳೆದಂತ, ಭಕ್ತರ ಮಾಯನು ಕೂಡ ತೊಳೆದಂತ. ನೋಡ್ರಿ ಮಡಿವಾಳ ಮಾಚಯ್ಯ ಎಂತ ಬಟ್ಟಿ ತೊಳೆದಿರ್ಬೇಕವ ನೋಡ್ರಿ. ನಾವು ತೊಳಿತೀವಿ ಬಟ್ಟಿನ, ಬರೀ ಹೊರಗೆ ತೊಳಿತೀವಿ, ಹೊರಗೆ ಟ್ರಿಮ್ಮಾಗ ಡ್ರೆಸ್ ಮಾಡ್ಕೊಂತೀವಿ, ಹೊರಗೆ ಚಲೋತ್ನಾಗ ಬಟ್ಟಿ ಹಾಕೊಂತೀವಿ, ಹೊರಗೆಲ್ಲ ಚಂದ ಐತಿ ಕರೆ, ಹೊರಗಣ ಶೃಂಗಾರ ಒಳಗಣ ರಣರಂಗ, ಬಳಕೆಗೆ ಬಂದ ಬಟ್ಟೆ ಇದೇನೋ ಗುಹೇಶ್ವರ ಅಂತ ಹೇಳ್ತಾನೆ ಅಲ್ಲಮ ಪ್ರಭು. ಹೊರಗೆ ಬಹಳ ಶೃಂಗಾರ, ಏನ್ ನೋಡ್ಬೇಕು, ಕೆಂಪು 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 ಅಂತದ. ಏನ್ ಮಾಡೋದು ಕೆಂಪು ಅಂತ ತಗೊಂಡು ನೋಡ್ರಿ, ಕೆಂಪಗಿದ್ರೆ ಬಹಳ ಚಲೋ ಅಂತ, ಬೆಳ್ಳಗಿದ್ರೆ ಬಹಳ ಚಲೋ ಅಂತ, ಕರ್ರಗಿದ್ರೆ ಬಹಳ ಕೆಟ್ಟ ಅಂತ. ನಿಮಗೆ ಗೊತ್ತಿರ್ಲಿ, ನಾ ಹೇಳೋದು ವಿಜ್ಞಾನ. ಯಾವ್ದು ಕಪ್ಪು ಇರ್ತೈತಿ ಅದಕ್ಕ ರೋಗವನ್ನು ತಡ್ಕೊಳ್ಳೋ ಶಕ್ತಿ ಇರ್ತೈತಿ ಅಂತ ನೆನಪಿಟ್ಕೊಳ್ರಿ. ನಾ ಹೇಳೋದು ವಿಜ್ಞಾನ. ಯಾವ್ದು ಕಪ್ಪು ಇರ್ತೈತಿ ಆ ಕಪ್ಪಾದ ವಸ್ತುವಿಗೆ ಅಲ್ಲಿ ನೀವೇನಂತೀರಿ, ಯಾವ್ದು ಕಪ್ಪು ಇರ್ತೈತಿ ಅದು ಕರ್ರಗೈತಿ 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 ಅಂತಿರಲ್ಲ, ಕರ್ರಗ ಇರುವಂತದಕ್ಕೆ ಏನೈತಿ ನೋಡು, ರೋಗವನ್ನ ತಡ್ಕೊಳ್ಳೋ ಶಕ್ತಿ ಐತಿ ಅಂತ. ಅದಕ್ಕ ನೋಡ್ರಿ ನೀವು ಕಪ್ಪನ ಮಂದಿಗೆ ರೋಗನ ಬಾಳ ಬರೋದಿಲ್ಲ. ಈ ಆಫ್ರಿಕಾ ಗಿಫ್ರಿಕಾ ಮಂದಿ ಕೆಟ್ಟ ಕರ್ರಗಿರ್ತಾರ, ಅವ್ರಿಗೆ ಜಡ್ಡ ಬರೋದಿಲ್ಲ. ಅದ ಒಟ್ಟು ಕೆಂಪಗೆ ಬೆಳ್ಳಗಿರ್ತಾವ ನೋಡಿ, ದಿನಕ್ಕೆ 4 ಇಂಜೆಕ್ಷನ್ ಏರಿಸ್ಬೇಕು ಅವಕ್ಕೆ. ನಾಜೂಕ್ ನೋಡ್ರಿ, ನಾಜೂಕ್ ಒಂದೀಟು ನೆಗಡಿ ತಂಪಾತಂದ್ರೆ ನೆಗಡಿ ಆತ ಅಲ್ಲೇ ಶೀತವ ನೋಡ್ರಿ, ನೆಗಡಿ ಆತ. ಒಂದಿಟ್ಟು ಏನಾರ ಚಳಿ ಬಿಡ್ತಂದ್ರೆ ಅಲ್ಲೇ ಉರಿ ಬಂದವ ನೋಡ್ರಿ. ಬಣ್ಣ ತಗೊಂಡು ಏನು ಮಾಡೋದ್ರಿ ನೋಡ್ರಿ. ಕಪ್ಪು ಜಗತ್ತು ಕೂಡ ಸೃಷ್ಟಿ ಆಗ್ಬೇಕಾದ್ರೆ ಮೊದಲು ಕಪ್ಪು ವಸ್ತು ಇಂಗಾಲ ನೋಡ್ರಿ. ಇಂಗಾಲದಲ್ಲಿ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ ಮುಂದೆ ಬರ್ತೈತೆ. ಜಗತ್ತು ಹೆಂಗ್ ಸೃಷ್ಟಿ ಆತು. ಶರಣ ಬಸಪ್ಪನವರು ವಿದ್ಯೆ ಕಲಿಬೇಕಾದ್ರೆ ಓಂಕಾರದ ಅರ್ಥವನ್ನು ಕೇಳ್ತಾರ. ಆ ಓಂಕಾರದ ಅರ್ಥ ಬಂದಾಗ ಹೇಳ್ತೀನಿ. ಈ ಭೂಮಿ ಹೆಂಗ್ ಸೃಷ್ಟಿ ಆತು, ಸೂರ್ಯಚಂದ್ರರು ಹೆಂಗ್ ಸೃಷ್ಟಿ ಆದ್ರು, ಆಕಾಶಗಳು ಹೆಂಗ್ ಸೃಷ್ಟಿ ಆದವು, ಪಂಚಭೂತಗಳು ಹೆಂಗ್ ಬಂದವು, ಈ ಶರೀರ ಹೆಂಗ್ ಬಂತು, ಇದೆಲ್ಲ ಆ ಓಂಕಾರದ ಅರ್ಥವನ್ನು ಶರಣಪ್ಪನವರು ಕೇಳುವಾಗ ಇದೆಲ್ಲ ಬರ್ತೈತಿ. ಇದೆಲ್ಲ ಬಂದಾಗ ನಾ ಹೇಳ್ತೇನೆ, ಭಾಳ ಚಂದ ಇರ್ತೈತಿ ಅದು ಅರ್ಥ. ಅದು ಯಾವಾಗ ಸೃಷ್ಟಿ ಹೆಂಗಾತು ಅಂತ ಕೇಳ್ತಾರ ಅವ್ರು. ಗುರು ಶಿಷ್ಯರ ಸಂವಾದ, ಮರುಳಾರಾಧ್ಯರು ಮತ್ತು ಶರಣಪ್ಪನವರ ಸಂವಾದ ನಡಿತೈತಿ. ಭಾಳ ಅದ್ಭುತವಾದ ಸಂವಾದ ನಡಿತೈತಿ. ಅಷ್ಟಾವರಣ ಅಂದ್ರೇನು, ಪಂಚಾಚಾರಗಳಂದ್ರೇನು, ಶಟಸ್ಥಲಗಳಂದ್ರೇನು ಗುರುವಿನ ಮುಖದಲ್ಲಿ ಕೇಳ್ತಾರೆ. ಇಲ್ಲಿ ಇವು ಸೌಂದರ್ಯ, ಹೊರಗಿನ ಸೌಂದರ್ಯ, ಬ್ಯೂಟಿ ಅಂತ ಕರೀತಾರ ಅದಕ್ಕೆ ಇಂಗ್ಲೀಷ್ನಲ್ಲಿ. ಹೊರಗೆ ಬ್ಯೂಟಿ ಅಂತ ನೋಡಿ ತೊಗೊಂಡು ಏನ್ ಮಾಡೋದು? ಬಣ್ಣ ನೋಡಿ ಮಾಡ್ಕೊಂಡ್ರಂತ, ಗುಣ ನೋಡಿ ಬಿಟ್ರಂತ ಅಂತ ಒಂದು ಗಾದೆ ಮಾತೈತಿ, ಹೌದಾ? ಬಣ್ಣ ನೋಡಿ ಮಾಡ್ಕೊಳಕ್ ಹೋಗ್ತಾರ. ಮೊನ್ನೆ ಒಂದು ಕೇಸ್ ಹೋಗಿತ್ತಂತ, ಹಂಗ ಸುಮ್ಮನೆ ನಡೆದ ಕತೆ ಹೇಳ್ತೀನಿ. ಈ ಕಡೆ ಜಡ್ಜ್ ಕುಂತಿದ್ರು, ಇತ್ತಾಗ ಮಾಡ್ಕೊಂಡು ಹೆಂಡತಿ, ಇತ್ತ ಗಂಡ, ಮುಂದೆ ಮಕ್ಕಳು ಕುಂತಿದ್ದು, ಎರಡು ಮಕ್ಕಳಿದ್ದು. ಅವು ಮಕ್ಕಳನ್ನು ಜಡ್ಜ್ ಗೊತ್ತಿದ್ದಿದ್ದಿಲ್ಲ. ಡೈವರ್ಸ್ ಕೇಸಿಗೆ ಹೋಗಿದ್ರು, ಸೋಡಾ ಚೀಟಿ ಅಂತಾರಲ್ಲ ಡೈವರ್ಸ್ ಕೇಸ್. ಏನು ನಿಮ್ಮ ಕೇಸ್ ಅಂತ ಜಡ್ಜ್ ಕೇಳೋದು. ಯಾಕಮ್ಮ ಅಂದ. ಇವ ಇಂಥ ಅದಾನ ಅನ್ನೋದು ಗೊತ್ತಾಗಿದ್ರೆ ನಾ ಲಗ್ನ ಹಾಕಿದ್ದಿಲ್ರಿ ಅಂತ ಅಕ್ಕಿ ಅಂದ. ನೀನು ಇಂಥ ಹಾಕಿದೆ ಅನ್ನೋದು ಗೊತ್ತಿದ್ರೆ ನಾನು ಲಗ್ನ ಹಾಕಿದ್ದಿಲ್ಲ ಅಂತ ಇವ ಅನ್ನಕತ್ತ. ಜಗಳಾತ್ ಇಬ್ರಿಗೂ ಚಲೋ ಆತ್. ಜಗಳ ಕೋರ್ಟ್ ಕಟ್ಕಟ್ಟಾಗ ನಿಂತಾರ. ಈಕೆ ನಾವ ಬಿಡಿಬೇಕಂತಾನ, ಅವ ಆಕಿ ಹೇಳೋದು ಅವನು ಬಿಡಿಬೇಕಂತ. ನೋಡ್ರಿ, ಜಡ್ಜ್ ಹಿಂಗೂ ನೋಡ್ತಾನ, ಇತ್ತಾಗೂ ನೋಡ್ತಾನ, ಇತ್ತಾಗೂ ನೋಡ್ತಾನ. ಎಷ್ಟು ವರ್ಷ ಆತ್ ನಿಮ್ಮ ಲಗ್ನ ಆಗಿ ಅಂತ ಕೇಳಿದ. 25 ವರ್ಷ ಆತ್ರಿ. ಹಣಿ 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 ಪಡ್ಕೊಂಡವ. ಅಲ್ಲಿ ಕುಂತಾರಲ್ಲ ಅವ್ರು ಯಾರು? ಅವ್ರು ನಮ್ಮ ಮಕ್ಕಳ್ರಿ ಅಂದ್ರು. ಎರಡು ಮಕ್ಕಳಾಗಿ 25 ವರ್ಷ ಆದ್ರೂ ಇನ್ನೂ ನಿನಗೆ ಇವ ಅರ್ಥ ಆಗ್ಲಿಲ್ಲ, ಇವಂಗ ನೀ ಅರ್ಥ ಆಗ್ಲಿಲ್ಲ. ಅಯ್ಯೋ ಹಣೆ ಬಾರ್ವೆ ಅಂದ ಜಡ್ಜ್. ಏನಂತ ಜಜ್ಮೆಂಟ್ ಕೊಳ್ಳಿ, ಏನು ಬೇಕು ನಿಮಗೆ ಸದ್ಯ? ಡೈವರ್ಸ್ ಬೇಕಾಗೈತಿ. ಇನ್ನೆಂಟು ದಿನ ಇರೋರದಿರಿ, ಚಂದ ಬಂದಿರಿ, ಚಂದಾಗ ಹೋರಿ ಅಂತ ಹೇಳಿದವ. ಏನಿಲ್ರಿ, ನೋಡಕ್ ಹೋದಾಗ ಬಣ್ಣ ಚಲೋ ಇತ್ತಂತ ಮಾಡ್ಕೊಂಡು ಬಂದೆ, ಆದ್ರೆ ಹಣೆ ಬಾರ ನನ್ನ ಮೈ ಬಣ್ಣ ಆತ್ ನೋಡ ಅಂತ ಇವ ಅನ್ನಕತ್ತ ಜಡ್ಜ್ ಕಡೆ. ನೋಡಕ್ ಹೋಗಿದ್ದೆ, ಬಣ್ಣ ಚಲೋ ಐತೆ ಅಂತ ತಿಳ್ಕೊಂಡು ನಮ್ಮ ಮಾವ ನಮ್ಮಪ್ಪ ಆತ್ ತೋರ್ಪ ಹೆಂಗೂ ಬಣ್ಣ ಚಲೋ ಐತಿ ಹುಡುಗಿದಂದ್ರು, ನಾನು ಆತ್ ಬಿಡು ಬಣ್ಣ ಚಲೋ ಐತಿ ಅಂತ ಮಾಡ್ಕೊಂಡೆ, ಇದು ನಮ್ಮ ಮನಿನ ಬಣ್ಣ ಮಾಡ್ತೀರಿ ಅಂತ ಅನ್ನಕತ್ತ. ಹ್ಞೂ, ನೀ ಏನ ಚಂದೋಳ ಇದ್ದು ನೋಡು, ಆಕಿ ಜಾಕಿ ಜಗಳ ತಗೊಂಡಾಕಿ ನಡ್ದು ಕತ್ತಿ. ಇದು ಮನೆ ಮನೆ ಆಗೈತಿ ಸದ್ಯ ಕೋರ್ಟ್ನ್ಯಾಗ. ನೀ ಏನು ಭಾಳ ಸುರ ಸುಂದರ ಇದ್ದಿ ನೋಡು, ಕಾಮಣ್ಣ ಇದ್ದಿ ನೋಡು, ನನಗೇನು ಸಿಗಲಾರದ ಕುಂತಿದ್ದಿ ಗಂಡು ಅಂತ ಆಕಿ ಚಲೋ ಮಾಡಿಲ್ಲ. ಯಾಕಂತ ನಾನು ನಿಮ್ಮನ್ನ ನೋಡಿ ನಗಬೇಕು ಅಳ್ಬೇಕು ಅನ್ನೋದು ಗೊತ್ತಾಗೋದು. ಅದಕ್ಕೆ ಹೇಳಿದ್ರು ಅವರು. ಹಂಗ ರಿವಾಯಲ್ಲಿ ಫೇಲ್ ಆಗಿದ್ದ, ಬಣ್ಣ ಚಲೋ ಐತೆ ಅಂತ ಮಾಡ್ಕೊಂಡಿದ್ದ, ಆ ಬಣ್ಣ ನೋಡೋ ಬದ್ಲಿ ಒಳಗಿನ ಗುಣ ನೋಡಿ ಬಿಟ್ಟಿದ್ದ ಅಂದ್ರ ಇವತ್ತು ಡೈವರ್ಸ್ ತಗೊಳ್ಳೋ ಅವಶ್ಯಕತೆ ಬರ್ತಿದ್ದಿಲ್ಲ. ಇದು ಏನ್ ನೋಡಿತ್ತು? ಈ ಕಡೆ ಮಾಡ್ಕೊಳ್ಳೋದು ಶ್ರೀಮಂತಿಕೆ ನೋಡಿತ್ತು. ಶ್ರೀಮಂತಿಕೆ ನೋಡೋ ಬದ್ಲಿ ವ್ಯಕ್ತಿ ಒಳಗಿರುವಂತ ಸದ್ಗುಣಗಳನ್ನ ನೋಡಿಬಿಟ್ಟಿದ್ರ ಇವತ್ತು ಕೋರ್ಟ್ ಕಟ್ಟಕಟ್ಟಿಗೆ ಬಂದು ಡೈವರ್ಸ್ ತಗೊಳ್ಳೋ ಪರಿಸ್ಥಿತಿ ಬರ್ತಿದ್ದಿಲ್ಲ. ಅದಕ್ಕ ಯಾವಾಗ್ಲೂ ಬಣ್ಣ ನೋಡಿ ಭೌತಿಕ ಸಂಪತ್ತು ನೋಡಬಾರ್ದಂತ, ಒಳಗಿನ ಗುಣಗಳನ್ನ ನೋಡ್ಬೇಕಂತ. ಎಲ್ಲಿ ಶ್ರೀಮಂತಿಕೆ ಇರ್ತೈತೆ ಅಂದ್ರ ಸದ್ಗುಣಗಳೆಲ್ಲಿರ್ತಾವೋ ಅದ ಶ್ರೀಮಂತಿಕೆ ಅಂತ, ದುರ್ಗುಣಗಳೆಲ್ಲಿರ್ತಾವೋ ಅದ ಬಡತನ ಅಂತ ಹೇಳ್ತಾನ ಸರ್ಪಭೂಷಣ. ಗುಣಗಳೇ ಭೂಷಣವಲ್ಲದೆ ಸರ್ವಕ್ಕೂ ಮಣಿಹೇಮಾದಿಗಳು ಭೂಷಣವಲ್ಲ ಅಂತ ಹೇಳ್ತಾನೆ. ಯಾರು? ಸರ್ಪಭೂಷಣ ಶಿವಯೋಗಿಗಳು. ಗುಣಗಳ ಭೂಷಣ ಅಂತ, ಒಳ್ಳೆಯ ಗುಣಗಳಿರ್ಬೇಕಂತ, ಸದ್ಗುಣಗಳೇ ಭೂಷಣ ಅಂತ, ಗುಣಗಳೇ ಭೂಷಣವಲ್ಲದೆ ನಮ್ಮನ್ನ ಸದ್ಗುಣಗಳ ಆಳ್ಬೇಕಂತ ಅಂತಿರ್ತಾರ ನೋಡ್ರಿ. ಮನುಷ್ಯ ಹೆಂಗ? ಭಾಳ ಚಲೋ ರೀ, ಭಾಳ ಚಲೋ, ತಂಪತ್ನಾಗ ನೆನೆಸ್ಬೇಕ್ರಿ. ನಮ್ಮ ಹೆಸರು ಯಾರು ತೆಗೆದ್ರ ಬಾಯಿಲೆ ತೆಗೆದು ಬಾಯಿ ಚಪ್ಪರಿಸ್ಬೇಕಂತ, ಬೆಲ್ಲ ತಗೊಂಡು ಕಲಸಕ್ರಿ ತಗೊಂಡು ತಿಂದಂಗ ಹಂಗಿರ್ಬೇಕಂತ ಗುಣಗಳು ನಮ್ಮ. ಆದ್ರೆ ಏನಿರ್ತಾವ ಕೆಲವರು ಹೆಸರು ತೆಗೆದ್ ನೋಡ್ರಿ, ಬಾಯಿ ತೆಗೆದ್ರೆ ಬಾಯಿ ಚಪ್ಪರಿಸೋದಿಲ್ಲ.
ಕರಿ ಕರಿ ಹಲ್ಲ ಕಡಿತಾರ, ಅವನ ಹೆಸರು ಯಾಕೆ ತೆಗಿತೀವೋ ಮಾರ ಈ ಜಾಗದಾಗ ಅಂತಿರ್ತಾರೆ ನೋಡ್ರಿ. ಹೆಣ್ಮಕ್ಳು ನಾಲ್ಕು ಮಂದಿ ಕಟ್ಟಿ ಕುಂತು ಮಾತಾಡ್ತಿರ್ತಾರೆ. ಈ ಒಳ್ಳೆಕಿನ ಸುದ್ದಿ ತೆಗೆದ್ರಿವ ನೀ ಈ ಸಂದರ್ಭದಾಗ, ಒಳ್ಳೆಕಿ ಸುದ್ದಿ ಅಂತ ನೋಡಿ. ಒಳ್ಳೆಕಿ ಸುದ್ದಿ ಅಂದ್ರೇನು? ನಾವಿಲ್ಲದ ಜಾಗದಾಗೂ ನಾಲ್ಕು ಮಂದಿ ನಮ್ಮ ಹೆಸರು ಬಾಯಾಗ ತಗೊಂಡ್ರ ತೆಗೆದವ್ರ ಬಾಯಿಗೆ ಸಹಿತ ರುಚಿ ಆಗಿರ್ಬೇಕಂತ ಹೊರತು ಕೆಟ್ಟ ಆಗಬಾರ್ದು. ಅಂದ್ರೇನು? ಗುಣ ಒಳ್ಳೆವಿರ್ಬೇಕು ಅಂತ ಹೇಳ್ತಾರೆ. ಗುಣಗಳೇ ಭೂಷಣ ವಲ್ಲದೆ ಸರ್ವಕ್ಕೂ, ಮಣಿ ಹೇಮಾದಿಗಳು ಭೂಷಣವಲ್ಲ. ಏನ್ ಮಾಡೋದು? ಹತ್ತಿ ಹಣ್ಣು ಕೆಂಪಗೆ ಇರ್ತತಿ. ಹತ್ತಿ ಹಣ್ಣು ನೋಡ್ರಿಲ್ಲ, ಕೆಂಪು ಇರ್ತತಿ. ಹತ್ತಿ ಹಣ್ಣು ಹೊರಗೆ ಕೆಂಪು ಇರ್ತತಿ, ಒಳಗೆ ನೋಡ್ರಿ ಒಡದ ಏನಿರ್ತಾವೋ? ಜೇನುತುಪ್ಪ ಇರ್ತತಿ ಏನದ್ರ? ಇಲ್ಲಲ್ಲ, ಏನಿರ್ತತಿ? ಹೊಳ ಇರ್ತಾವ. ಅದಕ್ಕೆ ಹೇಳ್ತಾರ ನೋಡ್ರಿ, ಅದೇನ ಹೇಳ್ತಾರಲ್ಲ, ಕಪ್ಪನ್ನವರು ಎಂದು ಕಳವಳ ಪಡಬ್ಯಾಡ್ರಿ, ನೀರಲ ಹಣ್ಣು ಕಪ್ಪಾದರೇನ, ತಿಂದ ನೋಡಿದರ ರುಚಿ ಬಾಳ. ನೀರ್ಲ ಹಣ್ಣ ಮ್ಯಾಲ ಕಪ್ಪ ಇರ್ತತಿ ಕರೆ, ಮ್ಯಾಗಿನ ತೊಗಟಿ ತೆಗೆದು ಬಿಟ್ರೆ ಒಳಗ ಸಿಹಿ ಇರ್ತತಿ ನೋಡ್ರಿ, ಸಿಹಿ ಇರ್ತತಿ. ಶುಗರ್ ಬಂದವ್ರಿಗೆ ಯಾರಿಗಾರ ಹೈ ಶುಗರ್ ಇತ್ತಂದ್ರ ಅವ್ರು ನೀರ್ಲ ಹಣ್ಣು ತಿನ್ರಿ, ನೀರ್ಲ ಹಣ್ಣಿನ ಬೀಜದ ಪುಡಿನ ನೆಳ್ಳಾಗ ಒಣಗಿಸಿ ಕುಟ್ಟಿ ಪುಡಿ ಮಾಡಿ ತಿನ್ರಿ, ಶುಗರ್ ಕಂಟ್ರೋಲ್ ಬರ್ತೈತಿ. ಅದಕ್ಕೆ ಆಯುರ್ವೇದದಲ್ಲಿ ಜಂಬೂ ಫಲ ಅಂತ ಕರೀತಾರೆ. ಜಂಬೂ ಫಲ ಶುಗರ್ ನಿಯಂತ್ರಣ ಮಾಡೋದಕ್ಕೆ ನೀರ್ಲ ಹಣ್ಣು ತಿಂತಾರ. ಈಗ ಸದ್ಯ ನೀರ್ಲ ಹಣ್ಣಿನ ಸುಗ್ಗಿತ್ತು, ಈಗ ಮುಗೀತು. ಈಗ ಸದ್ಯ ನೀರ್ಲ ಹಣ್ಣಿನ ಸುಗ್ಗಿ ಮುಗೀತು. ಯಾರಾದ್ರೂ ನೀರ್ಲ ಹಣ್ಣು ಬಂದ್ರೆ ತಿನ್ರಿ. ನೀರ್ಲ ಹಣ್ಣು ಹೆಂಗಿರ್ತಾವು? ಕೆಂಪಿರ್ತಾವನು, ಕಪ್ಪಿರ್ತತಿ. ಕೆಂಪನ್ನವರು ಎಂದು ಗರ್ವಿಲೆ ನಡಿಬ್ಯಾಡ್ರಿ, ಅತ್ತಿಯ ಹಣ್ಣ ಕೆಂಪಿದ್ದರೇನ, ಪಡೆದ ನೋಡಿದರ ಹುಳಬಾಳ. ಎಷ್ಟು ಚಂದ ಬರ್ದಾರ ನೋಡ್ರಿ ಇವನ್ನೆಲ್ಲ. ಇವ್ನು ಬರೆದವ್ರು ಯಾರು? ನಿಮ್ಮಂತ ತಾಯಂದ್ರು ಒಂದು ಕಾಲಕ್ಕ ಹೊಲದಾಗ ಕಳೆ ತೆಗಿಯುವಾಗ, ಕಸ ತೆಗಿಯುವಾಗ, ಬ್ಯಾಸರ ಆದಾಗ ಬ್ಯಾಸರ ಕಳ್ಕೊಳಕ ಹಾಡಿದ ಹಾಡು ಗರತಿಯ ಹಾಡು ನೋಡಿ, ಗರತಿಯ ಹಾಡು ಚಂದ. ಇಂಥವೆಲ್ಲ ನಮ್ಮ ತಾಯಿಗಳು ಈಗ ಇಂಥವೆಲ್ಲ ಏನಾರ ಬೇಕಾದ್ರೆ ನೀವು ಹಾಡನ್ರಿ, ನೀವು ಸದ್ಯರ ತೆಗಿಬೇಡ್ರಿ, ಇಂಥವೆಲ್ಲ ಹೇಳಬೇಡ್ರಿ ನಮಗೆ ನೋಡ್ರಿ. ಏನಿದ್ರು ತಾಯಿ ಬಗ್ಗೆ ಹಾಡಿದ್ರು, ತಂದೆ ಬಗ್ಗೆ ಹಾಡಿದ್ರು, ಬೀಗರ ಬಗ್ಗೆ ಹಾಡಿದ್ರು, ಮಕ್ಕಳ ಬಗ್ಗೆ ಹಾಡಿದ್ರು, ಗೆಳತಿಯರ ಬಗ್ಗೆ ಹಾಡಿದ್ರು. ಎಷ್ಟು ಚಂದ ಅವು ನೀತಿ, ಎಂಥ ನೀತಿ ನೋಡ್ರಿ. ಬಣ್ಣದಾಗ ಮನುಷ್ಯರು ನಳಿಬೇಡ್ರಿ ಅಂತಾರ ಅವ್ರು. ಬಣ್ಣ ಏನು ಮಾಡೋದು? ಅದು ಏನ್ ತೊಳ್ಕೊಂಡು ಕುಡಿದ ಬಣ್ಣ? ಬಹಳಷ್ಟು ಜನ ಬಣ್ಣವನ್ನು ನೋಡಿ ಮನುಷ್ಯನ ಅಳಿತಾರ, ಹಾಕೊಂಡು ಡ್ರೆಸ್ ನೋಡಿ ಅಳಿತಾರ, ಹಾಕೊಂಡು ಡ್ರೆಸ್. ಒಂದು ಕತೆ ಬರ್ತದೆ. ಒಬ್ಬ ಗಾಲಿಬ್ ಅಂತ ಒಬ್ಬ ಕವಿ ಇದ್ದ ಅಕ್ಬರ್ನ ಆಸ್ಥಾನದಲ್ಲಿ. ಯಾರು? ಗಾಲಿಬ್. ಗಾಲಿಬ್ ಅಂತ ಒಬ್ಬ ಕವಿ ಇದ್ದ ನೋಡಿ. ಆತ ಒಳ್ಳೆ ಕವನಗಳನ್ನು ಬರಿತಿದ್ದ, ಒಳ್ಳೆ ದೋಹೆಗಳನ್ನು ಬರಿತಿದ್ದ. ಕಬೀರ್ ಹೆಂಗ ದೋಹೆ ಬರಿತಿದ್ದ ಒಳ್ಳೆ. ಒಂದ್ಸಲ ಆತನ ಬಗ್ಗೆ ತಿಳ್ಕೊಂಡಿದ್ದ ಅಕ್ಬರ್ ಬಾದ್ಶಾ. ಅಕ್ಬರ್ ಬಾದ್ಶಾ ತಿಳ್ಕೊಂಡಿದ್ದ. ಅವನು ತನ್ನ ಆಸ್ಥಾನಕ್ಕೆ ಕರೀತಾನೆ.
ಸಹಚರನ ಕೊಟ್ಟು ನನ್ನ ಮನೆಗೆ ಔತಣ ಕೂಟಕ್ಕೆ ಬಾನ, ಅರಮನೆಗೆ ಔತಣ ಅಂದ್ರೇನು, ಊಟಕ್ಕೆ ಬಾನ್ ಅಂತೇಳಿ ಕರೀತಾರೆ. ಅವ ಹೆಂಗಿದ್ದ ಅಂದ್ರೆ ಸಾದಾ ಡ್ರೆಸ್, ಸಾದಾ ಡ್ರೆಸ್, ಅಗದಿ ಸಾದಾ ಸೀದಾ ಡ್ರೆಸ್ ಅಂದ್ರೆ ಅಗದಿ ಸಾಮಾನ್ಯ ಬಡವರು ಹಾಕೊಳ್ಳುವಂಥ ಬಟ್ಟೆಗಳನ್ನು ಹಾಕೊಂಡಿದ್ದ. ಒಂದಿಷ್ಟು ಬಟ್ಟೆಗಳು ಅಲ್ಲಿ ಇಲ್ಲಿ ಹರಿದಿದ್ವು. ಬಂದ, ಅವನ ಅರಮನೆ ಒಳಗೆ ಯಾರು ಬಿಡ್ಲಿಲ್ಲ. ಐ ಇಲ್ಲೋ ರಾಜರು ಹೇಳಿ ಕಳಿಸ್ಯಾರ ನನ್ನ, ಇವತ್ತು ಔತಣ ಇಟ್ಟಾರ ನನಗ ಆಮಂತ್ರಣ ಮಾಡ್ಯಾರ, ನನ್ನ ಜೊತೆ ಕುಂತ್ಕೊಂಡು ರಾಜರು ಊಟ ಮಾಡ್ತಾರಂತ ಇವತ್ತು ಮಾತಾಡ್ಕೊಂತ ರಾಜರು ನನಗೆ ಭಿನ್ನ ಮಾಡ್ಯಾರಂದ್ರ ನಿನ್ನಂತ ತಿರುಬೋಕಿಗೆ ರಾಜರು ಭಿನ್ನ ಮಾಡ್ತಾರ. ಎಲ್ಲಾರ ಮಕ್ಕೊಂಡಿರ್ಬೇಕು ನೋಡಿ ಕನಸಿನ್ಯಾಗ, ಅದಕ್ಕೆ ಆ ಕನಸು ಬಿದ್ದು ಏನಾರ ಬಂದಿರ್ಬೇಕು ನೋಡಿ, ಎದ್ದು ಕನಸಿನ್ಯಾಗ ರಾಜ ಕರೆದಂಗ ಆಗಿರ್ಬೇಕು ನೋಡಿ ನಿನ್ನ, ಹೋಗ್ ತಿರ್ಕ ಅಂತ ಹೋದವ ಪುಣ್ಯಾತ್ಮ. ನೋಡಿ ಇವ ಅಕ್ಬರ್ ಮನುಷ್ಯ, ಇವ್ರು ಹೋಗಿ ಹೇಳ್ಯಾರೋ ಇಲ್ಲೋ, ಬರ್ಲಿಲ್ಲ ಯಾಕೆ ಗಾಲಿ ಬಾ ಅಂದ್ರು. ಕೊನೆಗೆ ಬಂದವ, ಹೆಂಗ್ ಬಂದ ಗೊತ್ತನ್ರಿ? ಸಂತಿ ಮಾರ್ಕೆಟಿಗೆ ಹೋಗಿ ಚಲೋ ಜರದ ರುಮಾಲ, ಜರದ ಅಂಗಿ, ಜರದ ಮಲ್ಲಿನ ದೋತ್ರ, ಜರದ ಚಪ್ಪಲ್ಲ ಇವನು ತಗೊಂಡವ, ಖರೀದಿ ಮಾಡಿದ. ಸುತ್ತಕೊಂಡ, ಕೈಯೊಳಗ ಒಂದಿಷ್ಟು ಚಲೋ ಜಾಕೆಟ್ ಗಿಕೆಟ್ ಹಾಕೊಂಡ, ಚಂದಾಗ ಬಗಲಿಗೆ ಎಲ್ಲ ಹಾಕೊಂಡು ಒಳ್ಳೆ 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 ಟ್ರಿಮ್ ಮದಮಾಗ ಹಾಕಿ ಬಂದ. ಗುರುತು ಸಿಗ್ಲಿಲ್ಲ ಅವ. ಅವನು ನೋಡುತ್ತಲೇ ದ್ವಾರ ಬಾಗಿಲ್ದಾಗ ಏನ್ ನಿಂತಿದ್ರು ನೋಡು ಸೈನಿಕರು. ಓ ಪ್ರಭು ಸಲಾಮ್ ಅಲೈಕುಮ್, ಅಲಾಮ್ ಅಲೈಕುಮ್, ಒಳಗ್ ಬರ್ರಿ ಒಳಗ್ ಬರ್ರಿ ಅಂದ. ಹಿಂಗ ಹಿಂಗ ನೋಡಿದವ ದುರ್ಗುಟ್ಟು, ಆಗಲೇ ನಾನ ಬಂದಿದ್ಲೇ ಅಪ್ಪ ಅಂದವ.